ಹಲೋ ಪ್ರಿಯ ಸ್ನೇಹಿತರೆ, ಏಯ್ಟೀನ್ Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ನಾನು ನಿಮಗೆ ವಿಡಿಯೋ ಇದರಲ್ಲಿ ಭಾಳ ವಿಶೇಷವಾದ ಒಂದು ದ ನಮ್ಮ ದಿನನಿತ್ಯ ಪೂಜಾ ಕ್ರಮದಲ್ಲಿ ನಾವು ನಮ್ಮ ಪೂಜಾ ಕೋಣೆಯಲ್ಲಿ ಅಂದ್ರೆ ಆ ಪೂಜೆಯ ಒಂದು ಮಾಡುವಂಥ ನಮ್ಮ ಮನೆಯ ದೇವರ ಪೂಜಾ ಕೊಠಡಿ ಒಳಗೆ ವಿಶೇಷವಾಗಿ ಈ ಒಂದಿಷ್ಟು ವಸ್ತುಗಳನ್ನು ಇಡಬೇಕು. ಅವನ್ನ ಇಟ್ಟರೆ, ಆ ವಸ್ತುಗಳನ್ನ ಇಟ್ಟರೆ ನಮಗೆ ಶುಭ ಆಕೈತಿ. ಮತ್ತು ಇನ್ನೊಂದಿಷ್ಟು ವಸ್ತುಗಳನ್ನು ಇಡೋದ್ರಿಂದ ನಮಗೆ ಅಶುಭನೂ ಕಾದೈತಿ. ಆ ಎರಡರ ಬಗ್ಗೆ ನಾವು ಸಂಕ್ಷಿಪ್ತವಾಗಿ ನೋಡ್ಕೊಂಡು ಬರೋಣ ಬರ್ರಿ. ನಮ್ಮ ಮನೆಯಲ್ಲಿ ಪೂಜೆ ದೇವರ ಕೋಣೆಯಲ್ಲಿ ಅದರಲ್ಲಿ ಏನೇನು ಇಡಬೇಕು, ಏನೇನು ಇಡಬಾರ್ದು ಎಂಬುದನ್ನು ತಿಳ್ಕೊಂಡು ಮುಖ್ಯವಾಗಿ ನಾವು ನಮ್ಮ ಮನೆಯ ದೇವರ ಕೋಣೆಯಲ್ಲಿ ಏನೇನು ಇಟ್ಟುಕೊಳ್ಬಾರ್ದು ಎನ್ನುವುದನ್ನು ನೋಡೋಣ. ಮತ್ತು ಏನೇನು ಇಟ್ಕೊಂಡ್ರೆ ನಮ್ಮ ಮಂಗಳಕರ, ಒಳ್ಳೆಯದು ಅಂಥೇಳಿ ನೋಡೋಣ ಬರ್ರಿ. ಪ್ರತಿ ಮನೆಯಲ್ಲಿ ಪೂಜೆಗೆ ಪ್ರತ್ಯೇಕ ಸ್ಥಳ ಇರ್ತೈತಿ. ಪ್ರತಿಯೊಬ್ಬ ವ್ಯಕ್ತಿ ತನ್ನ ನಂಬಿಕೆಗೆ ಅನುಗುಣವಾಗಿ ದೇವರ ಪೂಜೆ ಮಾಡ್ತಾನೆ. ಹಾಗಾಗಿ ಪೂಜೆ ಮಾಡುವಾಗ ಎಲ್ಲ ಪೂಜಾ ಸಾಮಗ್ರಿಗಳನ್ನು ಕೈಗೆ ಸಿಗುವಂತೆ ಒಂದೇ ಸ್ಥಳದಲ್ಲಿ ಇಟ್ಕೋಬೇಕಾಗ್ತತಿ. ಆದರೆ ಇನ್ನು ಕೆಲವೊಬ್ಬರು ಪೂಜೆ ಸುಗಮವಾಗಲೆಂದು ಶಾಸ್ತ್ರದಲ್ಲಿ ಯಾವುದನ್ನು ದೇವರ ಕೋಣೆಯಲ್ಲಿ ಇಟ್ಟುಕೊಳ್ಳಬಾರದು ಎಂದು ಹೇಳಲಾಗ್ತದೆಯೋ ಅದನ್ನೇ ದೇವರ ಕೋಣೆಯಲ್ಲಿ ಇಟ್ಕೊತಾರೆ. ಇನ್ನು ಮನೆಯಲ್ಲಿ ಇಂಥ ನಿಷಿದ್ಧ ವಸ್ತುಗಳನ್ನ ಇಟ್ಟುಕೊಳ್ಳೋದ್ರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಹೆಚ್ಚಾಕೈತಿ. ಕುಟುಂಬ ಸದಸ್ಯರಲ್ಲಿ ಜಗಳ, ವಿರಸ ಪ್ರಾರಂಭ ಆಕೈತಿ. ದೇವರ ಕೋಣೆಯಲ್ಲಿ ಯಾವ ವಸ್ತುವನ್ನು ಇಟ್ಟುಕೊಳ್ಳಬಾರದು ಮತ್ತು ಯಾವ ವಸ್ತುವನ್ನು ಇಟ್ಟುಕೊಳ್ಳಬೇಕು. ಮತ್ತು ಒಂದೇ ದೇವರ ವಿಗ್ರಹಗಳನ್ನು ಒಂದೇ ದೇವರ ವಿಗ್ರಹಗಳನ್ನು ನಾವು ಎರಡೆರಡು ನಮ್ಮ ದೇವರ ಜಗಲಿ ಮೇಲೆ ಅಂದರೆ ಪೂಜಾ ಕೋಲಿ ಒಳಗೆ ಇಡಬಾರ್ದು ಅಥವಾ ಫೋಟೋಗಳನ್ನು ಇಡಬಾರ್ದು. ಮತ್ತು ಪಿತೃ ಫೋಟೋಗಳನ್ನು ಇಡಬಾರ್ದು. ಮತ್ತು ಪಿತೃಗಳಿಗೆ ಸಂಬಂಧಪಟ್ಟಂಥ ಈಗ ನಮ್ಮ ಹಿರಿಕರು ಯಾರು ತೀರ್ಕೊಂಡಿರ್ತಾರೆ, ಆ ಹಿರಿಕರ ಒಂದು ಫೋಟೋಗಳನ್ನು ಈ ಜಗಲಿ ಮೇಲೆ ಇಡಬಾರ್ದು. ಇನ್ನು ಮತ್ತು ಭೈರವಿ, ಶನಿದೇವ, ಕಾಳಿ ಮಾತೆಯ ವಿಗ್ರಹಗಳನ್ನು ಸಹಿತ ಮನೆಯಲ್ಲಿ ಇಡಬಾರ್ದು, ಅದು ನಿಮಗೆ ಶ್ರೇಯಸ್ಸು ಕೊಡುವುದಿಲ್ಲ. ಮತ್ತು ಲಕ್ಷ್ಮೀ ವಿಗ್ರಹವನ್ನು ಕುಳಿತುಕೊಳ್ಳುವ ಭಂಗಿಯಲ್ಲಿ ಇಡುವುದನ್ನು, ಕುಳಿತುಕೊಳ್ಳುವ ಭಂಗಿಯಲ್ಲಿರುವಂಥ ಲಕ್ಷ್ಮೀ ವಿಗ್ರಹವನ್ನು ನಾವು ಮನೆಯಲ್ಲಿಟ್ಟರೆ ಶ್ರೇಯಸ್ಸು. ನಿಂತ ಲಕ್ಷ್ಮೀ ವಿಗ್ರಹಗಳನ್ನು, ಫೋಟೋಗಳನ್ನು ಇಡಬಾರ್ದು. ಮುರಿದ ವಿಗ್ರಹಗಳು ಅಥವಾ ಫೋಟೋಗಳು ದೇವರ ಕೋಣೆಯಲ್ಲಿ ಇರಬಾರ್ದು. ಬಾಗಿಲಿನಲ್ಲಿ ಗಣೇಶ ವಿಗ್ರಹ ಅಥವಾ ಫೋಟೋ ಇಡಬೇಕು. ಮತ್ತು ಇನ್ನೂ ಏನಪ್ಪ ಅಂತಂದ್ರೆ ವಿಶೇಷವಾಗಿ ದೇವರ ಪೂಜೆ ಮಾಡುವಾಗ ಆರತಿಗಾಗಿ ದೀಪವನ್ನು ಇಡಲಾಗ್ತದೆ ಮತ್ತು ಸುಗಂಧಕ್ಕಾಗಿ ಧೂಪವನ್ನು ಹಚ್ತೀವಿ. ಭಾರತೀಯ ಸಂಪ್ರದಾಯ ಪ್ರಕಾರ ಮಣ್ಣಿನೊಂದಿಗೆ ಸಂಬಂಧ, ಆದ್ದರಿಂದ ಮಣ್ಣಿನಿಂದ ಮಾಡಿದ ದೀಪಗಳನ್ನ ಹಚ್ಚೋದು ಭಾಳ ಅಂದ್ರೆ ಭಾಳ ಶ್ರೇಷ್ಠ. ಆದರೆ ಇವತ್ತಿನ ನಮ್ಮ ಕಾಲಮಾನದ ಅನುಗುಣವಾಗಿ ನಾವು ಅವು ಸಿಗ್ದ ಸಿಗದೇ ಇರೋ ಕಾರಣಕ್ಕೆ ಮಣ್ಣಿನ ಪಣತಿಯನ್ನು ದೀಪ ಬಿಟ್ಟು ಲೋಹದ ದೀಪಗಳನ್ನ ನಾವು ಬೆಳಗಿಸ್ತೀವಿ. ಹಾಗಾಗಿ ಅದು ಇನ್ನೂ ಸಾಂಪ್ರದಾಯಿಕವಾಗಿ ಮಣ್ಣಿನ ಪಣತಿಯಲ್ಲಿ ಬೆಳಗಿಸ್ಬೇಕು, ಆದರೆ ನಮಗೆ ಸಿಗೋದಿಲ್ಲ ಮತ್ತು ಅಷ್ಟು ನಮಗದು ಶ್ರೇಯಸ್ಸು ಅನಿಸೋದಿಲ್ಲ ಅನ್ಸುತ್ತೆ. ಅದಕ್ಕೆ ನಾವು ಅದನ್ನು ಮಣ್ಣಿನ ಪಣತಿಯನ್ನು ಬಿಟ್ಟು ಲೋಹದ ಪಣತಿ ಒಳಗೆ ಹಚ್ತೀವಿ. ಇರಲಿ, ಪರವಾಗಿಲ್ಲ. ಮಣ್ಣಿನ ಪಣತಿ ಒಳಗೆ ಸಿಕ್ಕರೆ ಮಣ್ಣಿನ ಪಣತಿ ಒಳಗೆ ಹಚ್ಚಿರಿ, ಇಲ್ಲ ಅಂದ್ರೆ ಲೋಹ ಪಣತಿ ಒಳಗೆ ಹಚ್ಚಿರಿ. ನಾವು ಪೂಜೆ ಮಾಡುವಂಥ ದೇವರ ಕೋಣೆಯಲ್ಲಿ ಸ್ವಸ್ತಿಕವನ್ನು ಹಾಕ್ಬೇಕು. ಸ್ವಸ್ತಿಕವನ್ನು ನಾವು ಪೂಜೆ ಮಾಡೋ ಕೋಣೆ ಒಳಗೆ ಎಲ್ಲಿ ಹಾಕ್ಬೇಕು ಅಂತೀರಲ್ಲ, ನಿಮ್ಗೆ ಫೋಟೋ ಸಿಕ್ಕರೆ ಫೋಟೋ ತಂದು ಗೋಡೆ ಮೇಲೆ ಹಾಕ್ರಿ. ಇಲ್ಲ ಅಂದ್ರೆ ನೀವು ಸ್ವಸ್ತಿಕ್ ಚಿಹ್ನೆ, ಈ ಒಂದು ಮಂಗಳಕರವಾದ ಚಿಹ್ನೆಯನ್ನು, ಈ ಸಂಕೇತವನ್ನು ಪರಿಗಣ ಇದು ಬಹಳ ವಿಶೇಷವಾದ ಒಂದು ವಿಘ್ನೇಶ್ವರನ ಸಂಕೇತ ಅಂತಲೂ ಕರೀತಾರೆ. ಈ ಸ್ವಸ್ತಿಕ್ ಚಿಹ್ನೆಯನ್ನು ಗಣಪತಿಯ ಸಂಕೇತ ಅಂತ ಹೇಳಿ ಪರಿಗಣಿಸ್ತೀವಿ. ಹಾಗಾಗಿ ವಿಶೇಷವಾಗಿ ನೀವು ಆ ಸ್ವಸ್ತಿಕ್ ಚಿಹ್ನೆಯನ್ನು ನಿಮ್ಮ ಗೋಡೆ ಮೇಲೆ, ದೇವರ ಗೋಡೆಯಲ್ಲಿ ಮೊ ಫೋಟೋ ತಂದರೆ ಫೋಟೋ ಹಾಕ್ಬೋದು, ಇಲ್ಲಾಂದ್ರೆ ಗೋಡೆ ಮೇಲೆ ಬರಿಬೇಕು. ಇಲ್ಲ ಅಂದರೆ ಇನ್ನೂ ಒಂದು ವಿಶೇಷ, ನೀವು ಪ್ರತಿಯೊಬ್ಬರ ಜಗಲಿ ಮೇಲೆ ಒಂದು ಕಳಸವನ್ನು ಇಟ್ಟಿರ್ತೀರಲ್ಲ ಸ್ನೇಹಿತರೆ, ತಾಯಂದರೆ, ಆ ಒಂದು ನಿಮ್ಮ ಕಳಸದ ಮೇಲೆ ನಿಮ್ಮ ಮನೆಯಲ್ಲಿರುವ ಕುಂಕುಮದಿಂದ ಆ ಒಂದು ಕಳಸದ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನು ಬರಿಬೇಕು. ಪ್ರಮುಖ ಈ ಮೂರು ವಿಷಯಗಳ, ಅದು ಕಲಸದ ಕಲಶವನ್ನು ಇಟ್ಟುಕೊಳ್ಳೋದ್ರಿಂದ ಜೊತೆಗೆ ಕುಂಕುಮದಿಂದ ಅದರ ಮೇಲೆ ಸ್ವಸ್ತಿಕ್ ಸಹ ಬರಿಬೇಕು. ಇದರಿಂದ ಮಂಗಳಕರವಾದ ಕೆಲಸಗಳು ಆಗ್ತವೆ, ಬಹಳ ವಿಶೇಷ ಅಂತ ಹೇಳ್ಬೋದು. ಮತ್ತು ಇನ್ನೂ ಒಂದು ವಿಶೇಷ, ಮನೆಯಲ್ಲಿ ಶಂಖವನ್ನು ಇಟ್ಟುಕೊಂಡು ಪ್ರತಿನಿತ್ಯ ಪೂಜಾ ಸಮಯದಲ್ಲಿ ಈ ಮಂಗಳಕರ ಶಂಖದ ಶಬ್ದವನ್ನು ಮಾಡೋದ್ರಿಂದ ಅತ್ಯಂತ ಮಂಗಳಕರ ಶುಭ ಶಕುನ. ಹಾಗಾಗಿ ಗರುಡ ಗಂಟೆಯನ್ನು ಇಡಬೇಕು. ಶಂಖದೊಂದಿಗೆ ಗರುಡ ಗಂಟೆ ಅಂತೇಳಿ ಸಿಗ್ತತೆ ನಿಮ್ಗೆ. ಆ ಗರುಡ ಗಂಟೆಯನ್ನು ನೀವು ಪ್ರತಿನಿತ್ಯ ನಿಮ್ಮ ಪೂಜಾ ಕೈಂಕರ್ಯಗಳಲ್ಲಿ ಬಳಸಬೇಕು. ಮತ್ತು ಆರತಿ ಸಮಯದಲ್ಲಿ ಇವೆರಡನ್ನು ಶಬ್ದವನ್ನು ಮಾಡಬೇಕು. ಶಂಖ ಮತ್ತು ಗಂಟೆಯನ್ನು ಶಬ್ದ ನಕಾರಾತ್ಮಕತೆಯನ್ನು ನಮ್ಮ ಮನೆಯೊಳಗಿರುವಂಥ ನಕಾರಾತ್ಮಕತೆಯನ್ನು ತೊಡೆದು ಹಾಕ್ತದೆ ಅಂತ ಹೇಳ್ಬೋದು. ಹೀಗಾಗಿ ವಿಶೇಷವಾಗಿ ಈ ಒಂದು ಗರುಡ ಗಂಟೆ ಮತ್ತು ಶಂಖದ ಶಬ್ದಗಳಿಂದ ನಿಮ್ಮ ಮನೆಯಲ್ಲಿ ದುಷ್ಟಶಕ್ತಿಗಳು ವಾಸವಾಗಿದ್ದರೂ ಸಹಿತ ಬಿಟ್ಟು ಹೋಗ್ತಾವೆ ಅಂತ ಹೇಳ್ತೀನಿ. ಇದು ನಾ ಹೇಳಿದಂಥ ಈ ವಿಷಯ ಮತ್ತು ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.